ಅನೇಕ ಕೃಷಿಕರಲ್ಲಿರುವಂಥ ಗೊಂದಲ, ರಾಸಾಯನಿಕ ಗೊಬ್ಬರಗಳನ್ನು ಮಣ್ಣಿಗೆ ಹಾಕಿದರೆ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣುಜೀವಿಗಳಿಗೆ ತೊಂದರೆ ಆಗ್ತದೆ ಅನ್ನುವಂಥದ್ದು. ಸೂಕ್ಷ್ಮಾಣುಜೀವಿಗಳು ಬಹಳ ಮುಖ್ಯ. ಯಾಕೆ ಕೇಳಿದರೆ, ನಾವು ಯಾವುದೇ ಗೊಬ್ಬರವನ್ನು ಮಣ್ಣಿಗೆ ಹಾಕಿದರೆ ಅವುಗಳ ನೇರವಾಗಿ ಮರಗಳು ಸಸ್ಯಗಳು ಹೀರಿಕೊಳ್ಳುವುದಿಲ್ಲ. ಮಣ್ಣಿನಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಅಥವಾ ಸೂಕ್ಷ್ಮಾಣುಜೀವಿಗಳು ಅವುಗಳನ್ನು ಲಭ್ಯ ರೂಪಕ್ಕೆ ಪರಿವರ್ತನೆ ಮಾಡಿದ ನಂತರವಷ್ಟೇ ಬೆಳೆಗಳು ಅದನ್ನು ಹೀರಿಕೊಳ್ಳಿಕ್ಕೆ ಸಾಧ್ಯ. ಉದಾಹರಣೆಗೆ ಯೂರಿಯಾ ಅನ್ನುವಂತಹ ಒಂದು ಗೊಬ್ಬರ 100% ನೀರಿನಲ್ಲಿ ಕರಗುವಂಥದ್ದು. ಆದರೆ ಅದನ್ನು ಮಣ್ಣಿಗೆ ಹಾಕಿದಾಗ ಅದನ್ನು ಬೇರುಗಳು ಹೀರಿಕೊಳ್ಳುವುದಿಲ್ಲ. ಅದನ್ನು ನೈಟ್ರೇಟ್ ರೂಪಕ್ಕೆ ಪರಿವರ್ತನೆ ಆಗಬೇಕು. ಆ ಪರಿವರ್ತನೆ ಮಾಡುವ ಕೆಲಸವನ್ನು ಸೂಕ್ಷ್ಮಾಣುಜೀವಿಗಳು ಮಾಡ್ತವೆ. ರಾಕ್ ಫಾಸ್ಫೇಟ್ ಕಲ್ಲಿನ ಪುಡಿ, ಅದು ಬೆಳೆಗೆ ನೇರವಾಗಿ ಸಿಗುವುದಿಲ್ಲ. ರಂಜಕವನ್ನು ಕರಗಿಸುವಂತಹ ಬ್ಯಾಕ್ಟೀರಿಯಾಗಳು ಮಣ್ಣಿನಲ್ಲಿರ್ತವೆ, ಅವುಗಳು ಆ ಕೆಲಸವನ್ನು ಮಾಡ್ತವೆ. ಈ ರೀತಿಯಾಗಿ ಯಾವುದೇ ಗೊಬ್ಬರವನ್ನು ಪೋಷಕಾಂಶವನ್ನು ಮಣ್ಣಿಗೆ ಹಾಕಿದರೆ ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆಯ ಕಾರಣದಿಂದಾಗಿ ಅವುಗಳು ಬೆಳೆಗೆ ಲಭ್ಯತೆ ಆಗ್ತದೆ. ಹಾಗಾಗಿ ಸೂಕ್ಷ್ಮಾಣುಜೀವಿಗಳ ಪಾತ್ರ ಮಣ್ಣಿನಲ್ಲಿ ಬಹಳ ಮುಖ್ಯ. ಅವುಗಳೇ ಮಣ್ಣಿಗೆ ಜೀವವನ್ನು ತುಂಬುವಂಥದ್ದು, ಮಣ್ಣಿಗೆ ಜೀವವನ್ನು ತುಂಬುವಂಥದ್ದು. ಆದರೆ ಇಂತಹ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಕಡಿಮೆ ಆಗ್ತದೆ ರಾಸಾಯನಿಕಗಳನ್ನು ಹಾಕುವ ಸಂದರ್ಭದಲ್ಲಿ ಅನ್ನುವಂಥದ್ದು ಸಾಮಾನ್ಯವಾಗಿ ನಾವೆಲ್ಲ ಅಂದ್ಕೊಂಡಿರುವಂಥ. ಆದರೆ ನಮ್ಮಲ್ಲಿ ನಡೆದ ಸಂಶೋಧನೆಗಳು ಏನು ಹೇಳ್ತಾವೆ ಕೇಳಿದರೆ, ನೀವು ಈ ಕೆಂಪು ಬಣ್ಣದಿಂದ ಮಾರ್ಕ್ ಮಾಡಿರೋದನ್ನು ಮಾತ್ರ ಗಮನಿಸಿ, ಅದು ಅಡಿಕೆಗೆ ಸಂಬಂಧಪಟ್ಟಿರುವಂಥದ್ದು. ಫಸ್ಟ್ ಇರುವಂಥದ್ದು ಏನು ರಾಸಾಯನಿಕ ಹಾಕದೆ ಬರೀ ಸಾವಯವ ಗೊಬ್ಬರವನ್ನು ಹಾಕಿರುವಂಥದ್ದು. ಎರಡನೇದು 33% ರಾಸಾಯನಿಕ ಬಳಕೆ ಮಾಡಿರುವಂಥದ್ದು. ಮೂರನೆಯದು 66% ರಾಸಾಯನಿಕ ಬಳಕೆ ಮಾಡಿರುವಂಥದ್ದು. ಬಹಳ ಸ್ಪಷ್ಟವಾಗಿ ನಮಗೆ ಕಾಣ್ತದೆ, ಬ್ಯಾಕ್ಟೀರಿಯಾಗಳು ಅಥವಾ ಆಕ್ಟಿನೋಮೈಟ್ಗಳು ಸಂಖ್ಯೆ ಸಣ್ಣ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡಿದಾಗ ಹೆಚ್ಚಾಗಿದೆ. ಹಾಗಾಗಿ ಸಣ್ಣ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರವನ್ನು ಬಳಕೆ ಮಾಡಿದಾಗ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣುಜೀವಿಗಳು ಖಂಡಿತವಾಗ್ಲೂ ಕೂಡ ಕಡಿಮೆ ಆಗೋದಿಲ್ಲ, ಅದು ಮಣ್ಣಿಗೆ ವಿಷ ಆಗೋದಿಲ್ಲ. ಆದರೆ ನಾವೇನು ಮಾಡ್ತೇವೆ ಕೇಳಿದ್ರೆ, 1 kg ಗೊಬ್ಬರವನ್ನು, ರಸಗೊಬ್ಬರವನ್ನು ಒಮ್ಮೆಲೆ ಹಾಕಿಬಿಡುವಂಥದ್ದು. ನಾವು ದಿನಕ್ಕೆ 3 ಸಲ ಊಟ ಮಾಡ್ತೇವೆ, 2 ಸಲ ಕಾಫಿ ತಿಂಡಿ ಕುಡಿತೇವೆ. ಆದ್ರೆ ಒಂದು ಅಡಿಕೆ ಮರಕ್ಕೆ ನಾವು ಜೀವ ಕೊಡುವಂಥ, ಅನ್ನ ಕೊಡುವಂತಹ ಮರಗಳಿಗೆ, ಅಡಿಕೆ ಮರಕ್ಕೆ ಒಮ್ಮೆ ಮಾತ್ರ ಗೊಬ್ಬರ ಕೊಟ್ಟು ಸುಮ್ಮನೆ ಆಗ್ಬಿಡ್ತೇವೆ. ಅದು ಸರಿಯಾದ ಕ್ರಮ ಅಲ್ಲ. ಯಾಕೆ ಕೇಳಿದ್ರೆ, ಒಮ್ಮೆಲೆ ಹೆಚ್ಚಿನ ಪ್ರಮಾಣದ ರಸಗೊಬ್ಬರವನ್ನು ಮಣ್ಣಿಗೆ ಹಾಕುವಾಗ ಅದು ಮಣ್ಣಿಗೆ ಖಂಡಿತ ವಿಷ ಆಗ್ತದೆ ಎನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇದರ ಅಧ್ಯಯನ ಗೊತ್ತಾಗ್ತದೆ. ಅದರ ಬದಲಾಗಿ ಸಣ್ಣ ಪ್ರಮಾಣದಲ್ಲಿ ಹೆಚ್ಚು ಕಂತುಗಳಲ್ಲಿ ಗೊಬ್ಬರವನ್ನು ಕೊಟ್ಟಾಗ ಅದು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗೆ ಲಭ್ಯತೆ ಆಗ್ತದೆ. ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣುಜೀವಿಗಳು ಕೂಡ ಅದು ತೊಂದರೆಯನ್ನು ಉಂಟು ಮಾಡುವುದಿಲ್ಲ. ಹಾಗಾಗಿ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡುವ ಸಂದರ್ಭದಲ್ಲಿ ಸಣ್ಣ ಪ್ರಮಾಣದಲ್ಲಿ ಹೆಚ್ಚು ಕಂತುಗಳಲ್ಲಿ ಬಳಕೆ ಮಾಡುವಂಥದ್ದು ಅತ್ಯಂತ ಉತ್ತಮವಾದಂತಹ ಕ್ರಮ. ನೆಕ್ಸ್ಟ್, ಹಾಗಾದರೆ ಸಾವಯವ ಗೊಬ್ಬರ ಮೊದಲು, ರಾಸಾಯನಿಕ ಗೊಬ್ಬರ ನಂತರ ಪ್ರಮಾಣವನ್ನು ತಮಗೆಲ್ಲರಿಗೂ ಗೊತ್ತಿದೆ. ಈಗ ಸರಳವಾಗಿ ಹೇಳಬೇಕಂತ ಹೇಳಿದರೆ 1 ಚೀಲ ಯೂರಿಯಾ, 1 ಚೀಲ ರಾಕ್ ಫಾಸ್ಫೇಟ್, 1 ಚೀಲ ಪೊಟ್ಯಾಶ್, ಅದಕ್ಕೆ ಹೆಚ್ಚುವರೆಗೆ 10 kg potash, ಇದರ ಮಿಶ್ರಣವನ್ನು 325 ಗ್ರಾಮು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಮತ್ತು 350 ಗ್ರಾಮು ಫೆಬ್ರವರಿ ತಿಂಗಳಲ್ಲಿ ಕೊಡುವಂಥದ್ದು ಸರಿಯಾದ ಕ್ರಮ. ಈ ಸಂದರ್ಭದಲ್ಲಿ ಇದು ಸುಣ್ಣ ಹಾಕಲಿಕ್ಕೆ ಸರಿಯಾದ ಸಂದರ್ಭ. ಆಗಸ್ಟ್ ತಿಂಗಳ ಕೊನೆಗೆ ಅಥವಾ ಸೆಪ್ಟೆಂಬರ್ ತಿಂಗಳ ಮೊದಲಿಗೆ ನಾವು 250 ಗ್ರಾಮ್ನಿಂದ 300 ಗ್ರಾಮ್ನಷ್ಟು ಸುಣ್ಣವನ್ನು ಬಳಕೆ ಮಾಡ್ಬೋದು. ಕೊಳಕೆ ಗದ್ದೆಗಳಲ್ಲಿ 500 ಗ್ರಾಮ್ನಷ್ಟು ಸುಣ್ಣವನ್ನು ನಾವು ಹಾಕ್ಬೋದು. ಸುಣ್ಣ ಹಾಕಿದ 15ರಿಂದ 20 ದಿನದ ನಂತರ ಸಾವಯವ ಗೊಬ್ಬರ ಅಥವಾ ಸಾವಯವ ಗೊಬ್ಬರದ ಜೊತೆಗೆ ರಾಸಾಯನಿಕ ಗೊಬ್ಬರವನ್ನು ನಾವು ಬಳಕೆ ಮಾಡಬಹುದು. ಬಳಕೆ ಮಾಡಬೇಕಾದ ರಾಸಾಯನಿಕದ ಪ್ರಮಾಣ ಈ ರೀತಿ ಇದೆ. ಇನ್ನು ನಾನಾಗ ಹೇಳಿದ ಹಾಗೆ ಸಣ್ಣ ಪ್ರಮಾಣದಲ್ಲಿ ಕೊಟ್ಟಾಗ ಅವುಗಳ ಬಳಕೆಯ ಪರಿಣಾಮ, ಬಳಕೆಯ ಆಗುವಂತಹ ರೀತಿ ಹೆಚ್ಚು, ಬಳಕೆ ಸಾಮರ್ಥ್ಯ ಹೆಚ್ಚಾಗ್ತದೆ. ಆ ಕಾರಣದಿಂದಾಗಿ ಸಣ್ಣ ಪ್ರಮಾಣದಲ್ಲಿ ಹೆಚ್ಚು ಕಂತುಗಳಲ್ಲಿ ಕೊಡಬೇಕು. ಕೊಡಲಿಕ್ಕೆ ಒಂದು ಸಣ್ಣ ಸರಳದ ಉಪಾಯ ಅಂತ ಕೇಳಿದರೆ, ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಸಾವಯವ ಗೊಬ್ಬರ ಜೊತೆಗೆ 200 ಗ್ರಾಮ್ನಷ್ಟು ರಾಕ್ ಫಾಸ್ಫೇಟ್ನ ಬಳಕೆ ಮಾಡಬಹುದು. ಡಿಸೆಂಬರ್ನಿಂದ ಮೇ ತಿಂಗಳವರೆಗೆ 7.25 kgಯಷ್ಟು ಯೂರಿಯಾ, 7.75 kgಯಷ್ಟು ಪೊಟ್ಯಾಶು, ಇದನ್ನು 200 ಲೀಟರ್ ನೀರಿನಲ್ಲಿ ಕರಗಿಸಿ ಪ್ರತಿ ಗಿಡಗಳಿಗೆ 1 ಲೀಟರ್ ಪ್ರಮಾಣದಲ್ಲಿ ಬುಡಕ್ಕೆ ಹಾಕ್ಬೋದು. ಸಣ್ಣ ಕೃಷಿಕರು 300 ಗಿಡ ಇರುವವರು, 500 ಗಿಡಗಳು ಇರುವವರಿಗೆ ಬಹಳ ಸರಳವಾಗಿ ಅನುಸರಿಸಬಹುದಾದಂತಹ ಒಂದು ವಿಧಾನ. ನಮ್ಮ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ, ಹೆಚ್ಚಿನ ಫಲ ಪಡಿಲಿಕ್ಕೆ ಹೆಚ್ಚು ಗೊಬ್ಬರ ಕೊಡುವಂಥದ್ದು ಅಲ್ಲ. ನಮ್ಮ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ, ಸಣ್ಣ ಪ್ರಮಾಣದ ಗೊಬ್ಬರ ಕೊಟ್ಟು ಅದನ್ನು ಪರಿಣಾಮಕಾರಿಯಾಗಿ ಬೆಳೆಗಳಿಗೆ ಕೊಟ್ಟು ಹೆಚ್ಚಿನ ಆದಾಯನ ಅಥವಾ ಹೆಚ್ಚಿನ ಇಳುವರಿನ ಪಡೆಯುವಂಥರ ಬಗ್ಗೆ ನಮ್ಮ ಗಮನ ಇರುವಂಥದ್ದು. ನೆಕ್ಸ್ಟ್, ಶ್ರೀಯುತ ಅಭಿಜಿತ್ ರವರು ಇದರ ಬಗ್ಗೆ ಮಾತಾಡಿದ್ದಾರೆ. ಇದು ಫ್ಯೂಚರ್. ನಾವೇನೇ ಅಂದ್ರೂ ಕೂಡ ಮುಂದಿನ ವರ್ಷಗಳಲ್ಲಿ ಆಗುವಂಥದ್ದು ಏನು ಕೇಳಿದ್ರೆ, ಡ್ರಿಪ್ ಮುಖಾಂತರವಾಗಿ ಪೋಷಕಾಂಶಗಳಿರುವಂಥದ್ದು ಎಲ್ಲ ಕಡೆಗಳಿಗೆ ಬರ್ತದೆ, ಎಲ್ಲ ಬೆಳೆಗಳಿಗೂ ಬಂದಿದೆ, ಅಡಿಕೆಗೂ ಬಂದಿದೆ. ಮುಂದಿನ ದಿನಗಳಲ್ಲಿ ಅದು ಇನ್ನಷ್ಟು ವಿಸ್ತರಣೆ ಆಗಲಿಕ್ಕಿದೆ. ಹಾಗಾದರೆ ಅದರ ಅನುಕೂಲತೆಗಳೇನು ಅದನ್ನು ತಿಳ್ಕೊಂಡ್ರೆ, ಡಿಸೆಂಬರ್ನಿಂದ ಮೇ ತಿಂಗಳು ಅಡಿಕೆಯಲ್ಲಿ ಹೂ ಬಿಡುವಂಥದ್ದು, ಕಾಯಿ ಕಟ್ಟುವಂಥ, ಕಾಯಿಯ ಬೆಳವಣಿಗೆ ಆಗುವಂತಹ ಮೂರು ಪ್ರಮುಖವಾದಂತಹ ಕಾಲಘಟ್ಟ. ಇಂತಹ ಕಾಲಘಟ್ಟದಲ್ಲಿ ಅಡಿಕೆ ಬೆಳೆಗೆ ನಾವು ಪೋಷಕಾಂಶವನ್ನು ನೇರವಾಗಿ ಬೇರಿನ ಜಾಗ ಕೊಟ್ಟರೆ ಅವುಗಳ ಹೀರುವಿಕೆ ಹೆಚ್ಚಾಗ್ತದೆ, ಆ ಮುಖೇನವಾಗಿ ಕಾಯಿ ಕಟ್ಟುವಂಥದ್ದು ಹೆಚ್ಚಾಗ್ತದೆ, ಇಳುವರಿಯಲ್ಲಿ ಕೂಡ ಹೆಚ್ಚಾಗ್ತದೆ ಎನ್ನುವುದನ್ನು ನಮ್ಮ 20 ವರ್ಷದ ಸಂಶೋಧನೆ ನಮ್ಮ ಸಂಸ್ಥೆಯಲ್ಲಿ ನಾವು ಕಂಡುಕೊಂಡಿದ್ದೇವೆ. ಹಾಗಾದರೆ ಯಾವ ರೀತಿಯಾಗಿ ಮಾಡ್ಬೋದು ಕೇಳಿದರೆ, 4 ವಿಧಾನಗಳಿವೆ. ಮೊದಲ ವಿಧಾನ ವೆಂಚೂರಿ ಅಂತ ಹೇಳಿ ಒಂದು ಸಣ್ಣ ತೋಟಗಳಿಗೆ ಒಂದು ಅರ್ಧ ಎಕರೆ, ಮುಕ್ಕಾಲು ಎಕರೆ ತೋಟದವರಿಗೆ ಬಹಳ ಒಂದು 3,000 ರೂಪಾಯಿ, 4,000 ರೂಪಾಯಿ ಖರ್ಚಲ್ಲಿ ವಿದ್ಯುತ್ ಇಲ್ಲದೇ ಅನುಸರಿಸಬಹುದಾದಂಥ ವಿಧಾನ ವೆಂಚೂರಿ ಸಿಸ್ಟಮು. ಸ್ವಲ್ಪ ದೊಡ್ಡ ಕೃಷಿಕರಿದ್ದರೆ ಫರ್ಟಿಗೇಷನ್ ಟ್ಯಾಂಕನ್ನು ಅಲ್ಲಿ ಚಿತ್ರದಲ್ಲಿ ಕಾಣ್ಬೋದು. ಆ ರೀತಿಯ ಫರ್ಟಿಗೇಷನ್ ಟ್ಯಾಂಕನ್ನು ನಾವು ಬಳಕೆ ಮಾಡ್ಬೋದು. ಇನ್ನು ಸ್ವಲ್ಪ ದೊಡ್ಡ ಕೃಷಿಕರಿದ್ದರೆ ಫರ್ಟಿಲೈಸ್ ಇಂಜೆಕ್ಷನ್, ಒಂದು ಸಣ್ಣ ಮೋಟರ್ ಇಟ್ಕೊಂಡು ಆ ಮೋಟರ್ ಮುಖೇನವಾಗಿ ರಸಗೊಬ್ಬರದ ನೀರನ್ನು ಮುಖ್ಯ ಪೈಪ್ಗಳಿಗೆ ನಾವು ಇಂಜೆಕ್ಟ್ ಮಾಡ್ಬೋದು. ನಮ್ಮ ಒಂದು ಅತ್ಯಂತ ಸರಳವಾಗಿ ಖರ್ಚಿಲ್ಲದಂತಹ ವಿಧಾನ ಯಾವುದು ಕೇಳಿದರೆ, ನಾವು ನಮ್ಮ ಮನೆಯಲ್ಲಿ ಮಾಡುವ ವಿಧಾನ ಕೇಳಿದರೆ, ಓವರ್ ಹೆಡ್ ಟ್ಯಾಂಕಿನ ಮೇಲ್ಭಾಗದಲ್ಲಿ ಇಟ್ಟಂತಹ ಒಂದು ಸಣ್ಣ ಟ್ಯಾಂಕ್, ಅದು 200 ಲೀಟರ್ನ ಬ್ಯಾರಲ್ ಆಗಿರ್ಬೋದು ಅಥವಾ 500 ಲೀಟರ್ನ ಸಿಂಟೆಕ್ಸ್ ಟ್ಯಾಂಕ್ ಆಗಿರ್ಬೋದು. ಅದಕ್ಕೆ 16 mmನ ಒಂದು ಟ್ಯೂಬನ್ನು ಸೇರಿಸಿ ಅದನ್ನು ಮುಖ್ಯ ಪೈಪ್ನ ಫಿಲ್ಟರ್ನ ಹಿಂಭಾಗದಲ್ಲಿ ಅದನ್ನು ಜೋಡಣೆ ಮಾಡಬೇಕು. ಅದಕ್ಕೊಂದು ಸಣ್ಣ ಫಿಲ್ಟರ್ ಇಟ್ಟು ಆ 200 ಲೀಟ್ರ್ ಅಥವಾ 500 ಲೀಟ್ರು ಸುಮಾರು ಅರ್ಧ 40 ನಿಮಿಷದಲ್ಲಿ ಖಾಲಿಯಾಗುವ ರೀತಿಯಲ್ಲಿ ಸೆಟ್ ಮಾಡಬೇಕು. ಈ ರೀತಿಯಾಗಿ ಮಾಡುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಮೈನ್ ಪೈಪಲ್ಲಿ ನೀರು ಹೋಗುವಾಗ ಅದರೊಟ್ಟಿಗೆ ರಸಗೊಬ್ಬರದ ನೀರು ಕೂಡ ಅದಕ್ಕೆ ಇಂಜೆಕ್ಟ್ ಆಗಿಕೊಂಡು ಎಲ್ಲ ಮರಗಳಿಗೆ ಹೋಗ್ತದೆ. ನೀವು 600 ಗಿಡಗಳಿಗೆ ಏಕಕಾಲದಲ್ಲಿ ನೀರಾವರಿ ಮಾಡ್ತಾ ಇದ್ರೆ, 800 ಮರಗಳಿಗೆ ನೀರಾವರಿ ಮಾಡ್ತಾ ಇದ್ರೆ, ಅಷ್ಟೂ ಮರಗಳಿಗೆ ಕೂಡ ನಾವು ಯಾವುದೇ ಖರ್ಚಿಲ್ಲದೆ, ಕರೆಂಟ್ ಇಲ್ಲದೆ ನಾವು ರಸಗೊಬ್ಬರವನ್ನು ನೀಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಅತ್ಯಂತ ಸರಳವಾದಂತಹ ಬೆಸ್ಟ್ ಕ್ರಮ ಯಾವುದು ಕೇಳಿದರೆ, ಓವರ್ ಹೆಡ್ ಟ್ಯಾಂಕ್ನ ಮೇಲ್ಭಾಗದಲ್ಲಿಟ್ಟಂತಹ ಸಣ್ಣ ಟ್ಯಾಂಕಿಗೆ ಅಳವಡಿಸಿದಂತಹ ಪೈಪು. ಸೊ ಈ ರೀತಿಯಾಗಿ ನಾವು ರಸಗೊಬ್ಬರದ ನೀರನ್ನು ಅಥವಾ ರಸಾವರಿ ಮಾಡಲಿಕ್ಕೆ ಕೂಡ ಸಾಧ್ಯತೆ ಇದೆ. ನೆಕ್ಸ್ಟ್, ಹನಿ ನೀರಾವರಿ ಪದ್ಧತಿಯಲ್ಲಿ ನಿಮಗೆ ಗೊತ್ತಿರ್ಬೋದು, ಬೇರು ಕಾಂಡದ ಹತ್ರ ಹೆಚ್ಚು ಕೇಂದ್ರೀಕೃತವಾಗಿರುವಂಥ, ಅದರ ದೂರಕ್ಕೆ ಹೋಗುವಂಥದ್ದು ಬಹಳಷ್ಟು ಕಡಿಮೆ. ಇಂತಹ ಬೇರುಗಳು ಆ ಜಾಗಕ್ಕೆ ನಾವು ಪೋಷಕಾಂಶ ಕೊಟ್ಟಾಗ ಅದರ ಬಳಕೆ ಹೆಚ್ಚಾಗ್ತದೆ. ಮೊದಲ ಎರಡು ಚಿತ್ರಗಳು ರಸಾವರಿ ಪದ್ಧತಿಯಲ್ಲಿ ಇದ್ದಂತಹ ಬೇರಿನ ಸಾಂದ್ರತೆ, ಕೆಳಗಿರುವಂಥದ್ದು ಬುಡಕ್ಕೆ ಕೊಟ್ಟಂಥ ನೀರು ಮತ್ತೆ ಸ್ಪ್ರಿಂಕ್ಲರ್ ನೀರಾವರಿ ಪದ್ಧತಿಯಲ್ಲಿ. ಅದರ ಅರ್ಥ ಏನಂತ ಹೇಳಿದ್ರೆ, ಅತಿ ಸೂಕ್ಷ್ಮ ಬೇರುಗಳು, ಪೋಷಕಾಂಶವನ್ನ ಹೀರುವಂತಹ ಬೇರುಗಳೇನಿವೆ ಅವುಗಳ ಸಂಖ್ಯೆ ಹನಿ ರಸಾವರಿ ಪದ್ಧತಿ ಹೆಚ್ಚಿರುವಂಥದ್ದು. ಆ ಮುಖೇನವಾಗಿ ಪೋಷಕಾಂಶದ ಬಳಕ ಸಾಮರ್ಥ್ಯ ಹೆಚ್ಚಾಗ್ತದೆ. ಇದರ ಅಡ್ವಾಂಟೇಜ್ ಏನಂತ ಕೇಳಿದ್ರೆ, ಕಡಿಮೆ ರಸಗೊಬ್ಬರವನ್ನು ಬಳಸಿ ಹೆಚ್ಚಿನ ಫಸಲನ್ನು ನಾವು ಪಡೀಲಿಕ್ಕೆ ಸಾಧ್ಯತೆ ಇದೆ. ಕಾರಣ ಯಾಕಂತ ಹೇಳಿದ್ರೆ, ಬೇರಿನ ಬೆಳವಣಿಗೆ ಉತ್ತಮ ಆಗ್ತದೆ, ಕೊಟ್ಟಂತಹ ಪೋಷಕಾಂಶವು ಬಳಕೆ ಪರಿಣಾಮಕಾರಿ ಆಗ್ತದೆ. ನೆಕ್ಸ್ಟ್, ಹಾಗಾದ್ರೆ ಯಾವ ರೀತಿಯಾಗಿ ರಸಗೊಬ್ಬರ ಕೊಡ್ಬೋದು ಕೇಳಿದ್ರೆ, ಯೂರಿಯಾ, DAP, potash. ಈ DAPಯಲ್ಲಿ ನಿಮಗೆ 90% ಮಾತ್ರ ನೀರಲ್ಲಿ ಕರಗುವಂಥದ್ದು. ಯಾರಿಗೆ ಖರ್ಚು ಹೆಚ್ಚು ಮಾಡಲಿಕ್ಕೆ ಅವರಿಗೆ ಇಷ್ಟ ಇಲ್ಲ ಅಂಥವರು ಕಡಿಮೆ ಖರ್ಚಿನಲ್ಲಿ ಈ ಮೂರು ಗೊಬ್ಬರಗಳನ್ನು ಆ ರೀತಿಯಾಗಿ ಹೇಳಿದ ಪ್ರಮಾಣದಲ್ಲಿ ನಾವು ಗಿಡಗಳಿಗೆ ಕೊಡ್ಬೋದು. ಕೊಡುವಂಥ ಸಮಯ ಡಿಸೆಂಬರ್ನ ಮೇ ತಿಂಗಳು, 10 ದಿನದಿಂದ 20 ದಿನದ ಅಂತರದಲ್ಲಿ, 10ರಿಂದ 20 ದಿನದ ಅಂತರದಲ್ಲಿ. ನೆಕ್ಸ್ಟ್, ಒಂದು ವೇಳೆ 100% ರಸಗೊಬ್ಬರ ನೀರಿನಲ್ಲಿ ಕರಗುವಂಥ ರಸಗೊಬ್ಬರದ ಬಳಕೆ ಮಾಡಬೇಕಂತಿದ್ರೆ ಅವರು ಯೂರಿಯಾ, ಪೊಟ್ಯಾಷಿಯಂ ನೈಟ್ರೇಟ್ ಮತ್ತು ನೈಂಟಿನಾಲ್ ಇವುಗಳನ್ನು ನಾವು ಬಳಕೆ ಮಾಡ್ಬೋದು. ಇದರ ಖರ್ಚು ಸುಮಾರು ಒಂದು ಮರಕ್ಕೆ 40 ರೂಪಾಯಿ ಆಗ್ತದೆ. ನೆಕ್ಸ್ಟ್. ಹಾಗೆ ಯೂರಿಯಾ 1305 ಮತ್ತು MAP ಈ ಮೂರನ್ನು ಕೂಡ ಬಳಕೆ ಮಾಡಿಕೊಂಡು ನಾವು ರಸಾವರಿಯನ್ನು ನಾವು ಮಾಡ್ಬೋದು. ಆಸಕ್ತರಿದ್ದರೆ ನಮ್ಮನ್ನು ಕೇಳಿದರೆ ಅದರ ಚಾರ್ಟನ್ನು ನಾವು ನಿಮಗೆ ಕೊಡ್ತೇವೆ. ನೆಕ್ಸ್ಟ್. ನೆಕ್ಸ್ಟ್. ಆತ್ಮೀಯರೇ, ನಾನು ಆಗ ಹೇಳಿದೆ, ಸತು ಮತ್ತು ಬೋರಾನ್ ಬಹಳ ಅವಶ್ಯಕವಾಗಿ ಬೇಕಾಗಿರುವಂತಹ ಲಘು ಪೋಷಕಾಂಶಗಳು. ಮಾರುಕಟ್ಟೆಯಲ್ಲಿ ಸಿಗುವಂತಹ ಲಘು ಪೋಷಕಾಂಶಗಳಲ್ಲಿ ಎಲ್ಲ ಲಘು ಪೋಷಕಾಂಶಗಳು ಇರ್ತವೆ. ಆದರೆ ಕರಾವಳಿ ಮಣ್ಣಿನಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸತು ಮತ್ತು ಬೋರಾನ್ ಮಾತ್ರ. ಕಬ್ಬಿಣದ ಅಂಶ ಹೆಚ್ಚಿದೆ, ಮ್ಯಾಂಗನೀಸ್ ಅಂಶ ಹೆಚ್ಚಿದೆ, ತಾಮ್ರದ ಅಂಶ ಹೆಚ್ಚಿದೆ. ಎಲ್ಲ ಲಘು ಪೋಷಕಾಂಶಗಳು ನಮ್ಮ ಮಣ್ಣಲ್ಲಿ ಹೆಚ್ಚಿರುವಂಥದ್ದು. ಅದನ್ನು ಪುನಃ ಮಣ್ಣಿಗೆ ಸೇರಿಸುವಂಥ ಅವಶ್ಯಕತೆ ಇಲ್ಲ. ಅದರ ಬದಲಾಗಿ ನಮಗೆ ಬೇಕಾಗಿರುವಂಥದ್ದು ಕೇವಲ ಸತು ಮತ್ತು ಬೋರಾನ್ ಮಾತ್ರ. ಇದರ ಬಗ್ಗೆ ಅಷ್ಟೇ ನಾವು ಗಮನವನ್ನು ಕೊಡಬೇಕು. ಯಾಕೆ ಇದು ಬಹಳ ಮುಖ್ಯ ಕೇಳಿದರೆ, 2021ರಲ್ಲಿ ನಾವು ಸರ್ವೆ ಮಾಡಿದ ಸಂದರ್ಭದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ 3 ತಾಲೂಕುಗಳಲ್ಲಿ ಸುಮಾರು 30% ತೋಟಗಳಲ್ಲಿ ಸತುವಿನ ಕೊರತೆಯ ಲಕ್ಷಣಗಳನ್ನು ಕಂಡುಕೊಂಡಿವಿ. ಅದರ ಅರ್ಥ ಬಹಳಷ್ಟು ತೋಟಗಳಲ್ಲಿ ಇವತ್ತು ಸತುವಿನ ಕೊರತೆ ಕಂಡು ಬರ್ತಾ ಇದೆ. ಕೊರತೆ ಮತ್ತು ಗುಪ್ತ ಹಸಿವು ಎರಡಕ್ಕೆ ವ್ಯತ್ಯಾಸಗಳಿವೆ. ಈಗ ಗಂಟೆ 1:30 ಆಯಿತು. ಈಗ ಸುಮಾರು ಜನರಿಗೆ ಸ್ವಲ್ಪ ಹೊಟ್ಟೆಯಲ್ಲಿ ಸ್ವಲ್ಪ ಹಸಿವಾಗಲಿ ಸ್ಟಾರ್ಟ್ ಆಗಿದೆ. ಅದರ ಲಕ್ಷಣಗಳ ಮುಖದಲ್ಲಿ ಕಾಣ್ತಾ ಇಲ್ಲ. ಇದು ಗುಪ್ತ ಹಸಿವು. ಇನ್ನೊಂದು ಕಾಲು ಗಂಟೆ ನಾವು ಹೀಗೆ ಮಾತಾಡ್ತಾ ಇದ್ರೆ ಕಾರ್ಯಕ್ರಮ ನಿರೂಪಕರು ಹೇಳ್ತಾರೆ, ಸಾಕು ಊಟದ ನಂತರ ಮುಗಿಸು ಮಾಡುವ ಅಂತ. ಅದರ ಅರ್ಥ ಅಲ್ಲಿ ಹಸಿವಾಗಿದೆ ಅಂತ ಲೆಕ್ಕ. ಎಲ್ಲ ಬೆಳೆಗಳಲ್ಲಿ ಕೂಡ ಈ ರೀತಿಯಾಗಿ ಗುಪ್ತ ಹಸಿವು ಮತ್ತು ಹಸಿವು ಅನ್ನುವಂಥದ್ದು ಇರ್ತದೆ. ಈ ರೀತಿ ನಾವು ಕಂಡಿರುವಂಥದ್ದು ಹಸಿವು, ಕೊರತೆ. ಇದರ ಅರ್ಥ ಗುಪ್ತ ಹಸಿವು ಅನ್ನುವಂಥದ್ದು ತುಂಬಾ ತೋಟಗಳಲ್ಲಿ ಉಂಟು ಅಂತ. ಹಾಗಾಗಿ ಸತು ಮತ್ತು ಬೋರಾನ್ ಇವುಗಳ ಬಗ್ಗೆ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನಾವು ಇತ್ತೀಚಿನ ದಿನಗಳಲ್ಲಿ ಬೇಕಾದ ಪ್ರಮಾಣದಲ್ಲಿ ಸಾವಯವ ಗೊಬ್ಬರವನ್ನು ಬಳಕೆ ಮಾಡದೇ ಇರುವ ಕಾರಣ ಮತ್ತು ಹೆಚ್ಚಿನ ಇಳುವರಿ ನೀಡುವಂತಹ ತಳಿಗಳನ್ನು ಬೆಳೆಯುವ ಕಾರಣದಿಂದಾಗಿ ಸತು ಮತ್ತು ಬೋರನ್ನ ಬಳಕೆ ಇವತ್ತು ನಮ್ಮ ಅದರ ಬಳಕೆಯ ಅವಶ್ಯಕತೆ ಹೆಚ್ಚಿದೆ. ನೆಕ್ಸ್ಟ್. ಕೊರತೆಯ ಲಕ್ಷಣ ಏನಂತ ಕೇಳಿದ್ರೆ ಓರೆಗಣ್ಣು, ಈ ಗಂಟು ಏನಿದೆ ಅದು ಓರೆ ಓರೆಗೆ ಹೋಗುವಂಥದ್ದು, ಕ್ರಾಸ್ ನೋಟ್ಸ್ ಅಂತ ಹೇಳ್ತಾರೆ. ಇದು ಅದರ ಪ್ರಮುಖವಾದ ಲಕ್ಷಣ. ನೆಕ್ಸ್ಟ್. ಮುಂಡುತಿರಿ ಆಗುವಂಥದ್ದು, ಇದು ಕೂಡ ಸತುವಿನ ಕೊರತೆಯ ಲಕ್ಷಣ. ನೆಕ್ಸ್ಟ್. ಕುಬೆ ಒಂದೇ ಕಡೆ ಬಾಗುವಂಥದ್ದು, ಚಂಡೆ ಬಾಗುವಿಕೆ, ಕ್ರೌನ್ ಬೆಂಡಿಂಗ್ ಅಥವಾ ಕುಬೆ ಬಾಗುವಿಕೆ, ಇದು ಕೂಡ ಸತುವಿನ ಕೊರತೆಯ ಪ್ರಮುಖವಾದಂತಹ ಲಕ್ಷಣ. ನೆಕ್ಸ್ಟ್.
ಹಾಗಾಗಿ ಇದರ ಅರ್ಥ ಏನು ಕಂಡುಕೊಂಡ್ವಿ ಅಂತ ಕೇಳಿದ್ರೆ, ಸತುವಿನ ಕೊರತೆ ಬಹಳಷ್ಟು ತೋಟಗಳಲ್ಲಿ ಆಗ್ತಾ ಇದೆ. ಸತುವಿನ ಬಳಕೆ ಮಾಡುವಂತಹ ಒಂದು ಪರಿಸ್ಥಿತಿ ಸುಮಾರು ತೋಟಗಳಲ್ಲಿ ಇದೆ ಅಂತ ಹೇಳಿ. ಹಾಗಾದ್ರೆ ಇದಕ್ಕೆ ಪರಿಹಾರ ಕ್ರಮ ಏನಂತ ಕೇಳಿದ್ರೆ, ಜಿಂಕ್ ಸಲ್ಫೇಟ್ ಅನ್ನು ಬಳಕೆ ಮಾಡುವಂಥದ್ದು. ಪ್ರಮಾಣ ಎಷ್ಟು ಕೇಳಿದ್ರೆ 20 ಗ್ರಾಮು, 50 ಗ್ರಾಮು, 100 ಗ್ರಾಮ್ ಬಳಕೆ ಮಾಡುವಂತಹ ಪ್ರಮಾಣ ಹೆಚ್ಚಾದರೆ ಏನಾಗ್ತದೆ ಕೇಳಿದ್ರೆ, ನೆಕ್ಸ್ಟ್ ಸ್ಲೈಡ್, ಈ ರೀತಿಯಾಗಿ ಟಾಕ್ಸಿಸಿಟಿಗಳಾಗ್ತವೆ. ಮರದ ಸೋಗೆಯ ಅಡಿಭಾಗದ ಸೋಗೆಯ ತುದಿ ಹಳದಿ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಇಡೀ ಮರವೇ ಒಂಥರ ಮೈಟ್ ಬಂದ ರೀತಿಯಲ್ಲಿ ಅಥವಾ ಪೂರ್ತಿ ಸುಟ್ಟಂತಹ ಅಥವಾ ಪೊಟ್ಯಾಶ್ ಕೊರತೆಯ ಒಂದು ಸ್ಥಿತಿಗೆ ಅದು ಬರ್ತದೆ. ಇದು ನಾವು ನೀಡಿದಂತಹ ಜಿಂಕ್ ಅಥವಾ ಜಿಂಕ್ ಸಲ್ಫೇಟ್ ಹೆಚ್ಚಾದರೆ ಈ ರೀತಿಯಾದಂತಹ ಒಂದು ಲಕ್ಷಣವನ್ನು ನಾವು ಕಾಣ್ಬೋದು. ಇದು ಜಿಂಕ್ ಟಾಕ್ಸಿಸಿಟಿ. ಅದರ ಅರ್ಥ ಏನಂತ ಹೇಳಿದ್ರೆ, ಅಡಿಕೆ ಮರಕ್ಕೆ ಬೇಕಾಗಿರುವಂತಹ ಸತು ಅಥವಾ ಬೋರನ್ ಬಹಳ ಸಣ್ಣ ಪ್ರಮಾಣ, ನೀಡಿದಂತಹ ಪ್ರಮಾಣ ಹೆಚ್ಚಾದರೂ ಸಹ ಅದು ಮರಕ್ಕೆ ವಿಷ ಆಗ್ತದೆ. ಹಾಗಾಗಿ ನೀಡುವ ಪ್ರಮಾಣದ ಬಗ್ಗೆ ನಾವು ಬಹಳ ಸ್ಪಷ್ಟತೆಯನ್ನು ಇರಬೇಕಾಗ್ತದೆ. ನೆಕ್ಸ್ಟ್, ಇದು ಒಂದು ತೋಟ. ಈ ಸಿಂಪಡಣೆ ಮಾಡಿದ 2 ಸಲ ಸಿಂಪಡಣೆ ಮಾಡಿದಾಗ ಕೂಡ ಸತು ಹೆಚ್ಚಾಗಿದೆ. ಅದರ ಟಾಕ್ಸಿಟಿಯ ಲಕ್ಷಣವನ್ನು ನೀವು ಕಾಣ್ಬೋದು. ನೆಕ್ಸ್ಟ್. ಹಾಗಾದ್ರೆ ಸತುವಿನ ನಿರ್ವಹಣೆ ಹೇಗೆ ಕೇಳಿದ್ರೆ, ಇಂತಹ ತೋಟಗಳಲ್ಲಿ ಗಾಳಿ ಆಡುವಿಕೆಯನ್ನು ಹೆಚ್ಚು ಮಾಡುವಂಥ ಬಹಳ ಮುಖ್ಯ. ಬೇರಿಗೆ ಉಸಿರುಗಟ್ಟಿದ ಸಂದರ್ಭದಲ್ಲಿ ಸತುವಿನ ಹೀರಿಕೊಳ್ಳುವಂಥದ್ದು ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಅದರೊಟ್ಟಿಗೆ ಇದು ನಮ್ಮ ಜಾಗದಲ್ಲಿ, ಆದರೆ ಶಿವಮೊಗ್ಗ ಜಾಗದಲ್ಲಿ ಅಥವಾ ಬಯಲುಸೀಮೆಯಲ್ಲಿ ಕೆರೆಗೋಡು ಮಣ್ಣನ್ನು ಹಾಕುವಂಥದ್ದು ಹೆಚ್ಚು. ಅಂತಹ ಸಂದರ್ಭದಲ್ಲಿ ಕೂಡ ಮುಂಡುಸಿರಿಯಾಗುವಂಥದ್ದು ಅಥವಾ ಸತುವಿನ ಕೊರತೆ ಆಗುವಂಥದ್ದು ಸಾಧ್ಯತೆಗಳಿರ್ತವೆ. ಇಲ್ಲಿ ಈ ಸತುವಿನ ಕೊರತೆಯ ನಿರ್ವಹಣೆಯಲ್ಲಿ ಎರಡು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು. ಮಣ್ಣಿನಲ್ಲಿ ರಂಜಕದ ಅಂಶ ಹೆಚ್ಚಿದ್ದಾಗ ಹೇಗೆ, ರಂಜಕದ ಅಂಶ ಕಡಿಮೆ ಇದ್ದಾಗ ಹೇಗೆ ಅಂತ. ರಂಜಕದ ಅಂಶ ಹೆಚ್ಚಿರುವಂಥದ್ದು ಯಾವಾಗ ಕೇಳಿದರೆ, ನಾವು ಸಂಕೀರ್ಣ ಗೊಬ್ಬರಗಳನ್ನು ಅಥವಾ ಸಂಯುಕ್ತ ಗೊಬ್ಬರಗಳಾದಂತಹ 15 15 15 26 20 10 26 26 16 16 16 ಇವುಗಳನ್ನಷ್ಟೇ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡಿದಾಗ ರಂಜಕ ನಮ್ಮ ಮಣ್ಣಿಗೆ ಅಂಟಿಕೊಂಡು ಅದಲ್ಲೇ ಶೇಖರಣೆಯಾಗಿ ಸುಮಾರು ವರ್ಷಗಳ ನಂತರ ಅದು ಇನ್ನಿತರ ಪೋಷಕಾಂಶಗಳ ಲಭ್ಯತೆ ಮತ್ತು ಹೀರುವಿಕೆಗೆ ಸಮಸ್ಯೆಯನ್ನು ಉಂಟು ಮಾಡ್ತದೆ. ಯಾಕೆ ಕೇಳಿದರೆ, ಕರಾವಳಿ ಮಣ್ಣಿನಲ್ಲಿ ಮತ್ತು ಕೇರಳದ ಮಣ್ಣಿನಲ್ಲಿ ರಂಜಕ ಮಧ್ಯಮ ಅಂತ ಲೆಕ್ಕ. ಆದರೆ ಇತ್ತೀಚಿನ ವರದಿ ಹೇಳ್ತದೆ, ಸುಮಾರು 60% ಜಾಗದಲ್ಲಿ ಇವತ್ತು ಕೃಷಿ ಭೂಮಿಯಲ್ಲಿ ಇವತ್ತು ರಂಜಕದ ಅಂಶ ಹೆಚ್ಚು ಮತ್ತು ಅತಿ ಹೆಚ್ಚು ಮಟ್ಟಕ್ಕೆ ಹೋಗಿದೆ ಅಂತೇಳಿ. ಯಾಕೆ ಕೇಳಿದರೆ, ಹೆಚ್ಚಿನ ಪ್ರಮಾಣದಲ್ಲಿ 15 15 15 10 26 26 ಅಥವಾ ಇನ್ನು ಯಾವುದೇ ಸಂಯುಕ್ತ ಗೊಬ್ಬರಗಳನ್ನು ಹೆಚ್ಚಾಗಿ ಬಳಕೆ ಮಾಡುವ ಕಾರಣ ಈ ರಂಜಕ ಮಣ್ಣಿಗೆ ಅಂಟಿಕೊಂಡು ಅವುಗಳು ಮುಂದಿನ ದಿನಗಳಲ್ಲಿ ಅದು ನಮಗೆ ಸಮಸ್ಯೆಯನ್ನು ಉಂಟು ಮಾಡ್ತದೆ. ರಂಜಕ ಮಣ್ಣಿನಲ್ಲಿ ಹೆಚ್ಚಾದರೆ ಮಣ್ಣಿನಲ್ಲಿ ಇರುವಂತಹ ಸತು ಬೆಳೆಗೆ ಲಭ್ಯ ಆಗುವುದಿಲ್ಲ. ಸತು ಮಣ್ಣಿನಲ್ಲಿ ಇರ್ತದೆ, ಆದರೆ ರಂಜಕ ಮಣ್ಣಿನಲ್ಲಿ ಹೆಚ್ಚಾದರೆ ಇದ್ದಂತಹ ಸತು ಕೂಡ ಬೆಳೆಗೆ ಸಿಗದಂತಹ ಒಂದು ಸ್ಥಿತಿಗೆ ಹೋಗ್ತದೆ. ಹಾಗಾಗಿ ಹೆಚ್ಚು ರಂಜಕ ಇರುವಂತಹ ಮಣ್ಣಿನಲ್ಲಿ ಸತುವಿನ ನಿರ್ವಹಣಾ ಕ್ರಮವೇ ಬೇರೆ. ಅಂತಹ ತೋಟಗಳಲ್ಲಿ ನಾವು ಜಿಂಕ್ EDTA ಬಳಕೆ ಮಾಡಬೇಕಾಗ್ತದೆ. ಪ್ರಮಾಣ 10 ಗ್ರಾಂ ಒಂದು ಮರಕ್ಕೆ. ಸಣ್ಣ ಸಸಿಗಳಿದ್ರೆ ನೇರವಾಗಿ ಬುಡಕ್ಕೆ ಹಾಕುವ ಬದಲಾಗಿ ಸಿಂಪಡಣೆ ಮಾಡುವಂಥದ್ದು ಬಹಳ ಸುಲಭವಾದ ಕ್ರಮ. ಅದಕ್ಕೆ ನಾವು ಜಿಂಕ್ ಸಲ್ಫೇಟ್ನ 0.1% ಅಥವಾ 1 ಗ್ರಾಮ್ 1 ಲೀಟರ್ ನೀರಿಗೆ ಅಥವಾ ಒಂದು ಬ್ಯಾರಲ್ಗೆ 200 ಗ್ರಾಮ್ ಹಾಕಿ ನಾವು ಎಲೆಗಳಿಗೆ ಸಿಂಪಡಣೆಯನ್ನು ಮಾಡಬಹುದು. ಒಂದು ವೇಳೆ ನಾವು ಈ ರೀತಿಯ ಸಂಯುಕ್ತ ಗೊಬ್ಬರನ ಬಳಕೆ ಮಾಡ್ತಾ ಇಲ್ಲ ಅನ್ನುವಂಥದ್ದಿದ್ರೆ ಅಂತಹ ಜಾಗದಲ್ಲಿ ಜಿಂಕ್ ಸಲ್ಫೇಟನ್ನು ನಾವು ಬಳಕೆ ಮಾಡ್ಬೋದು. ಪ್ರಮಾಣ 10 ಗ್ರಾಮ್ ಒಂದು ಮರಕ್ಕೆ. ಇಲ್ಲಿ ಮೇಲ್ಗಡೆ ಹೇಳುವಾಗ ಜಿಂಕ್ EDT ಹೇಳಿದೆ, ಕೆಳಗೆ ಜಿಂಕ್ ಸಲ್ಫೇಟ್ ಅಂತ ಹೇಳಿದೆ. ಯಾಕೆ ಈ ಎರಡೆರಡು ಶಿಫಾರಸುಗಳು ಯಾಕೆ ಕೇಳಿದ್ರೆ, ಜಿಂಕ್ EDTನ ದರ 700ರಿಂದ 750 ರೂಪಾಯಿ, ಅದೇ ಜಿಂಕ್ ಸಲ್ಫೇಟ್ನ ದರ ಸುಮಾರು 70ರಿಂದ 75 ರೂಪಾಯಿ. ಹಾಗಾಗಿ ಎರಡು ವಿಭಿನ್ನ ಪರಿಸ್ಥಿತಿಯಲ್ಲಿ ಎರಡು ವಿಭಿನ್ನ ಪೋಷಕಾಂಶಗಳ ಮೂಲಗಳನ್ನು ನಾವು ಬಳಕೆ ಮಾಡ್ಕೋಬೇಕು. ನೆಕ್ಸ್ಟ್ ಸತುವಿನ ಕೊರತೆಯ ಬಗ್ಗೆ PN ಭಟ್ರು ಹೇಳಿದರು. ನಾವು ಇದರ ಬಗ್ಗೆ ಸವಿಸ್ತಾರವಾದಂತಹ ಸಂಶೋಧನೆಗಳನ್ನು ನಾವು ಕಳೆದ 2 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಈ ರೀತಿಯಾಗಿ ಎಲೆಯ ಸುಕ್ಕು ಆಗುವಂಥದ್ದು ಇರ್ಬೋದು, ಅಥವಾ ಗರಿಗಳು ಒಂದೊಂದಾಗಿ ಒತ್ತೊತ್ತಾಗಿರುವಂಥದ್ದು, ಸರಿಯಾಗಿ ಹೀಗೆ ಓಪನ್ ಆಗದಿರುವಂಥದ್ದು ಕೂಡ ಬೋರನ್ನ ಕೊರತೆಯ ಪ್ರಮುಖವಾದಂತಹ ಲಕ್ಷಣ. ನೆಕ್ಸ್ಟ್, ಕ್ಯಾಲ್ಸಿಯಂ ಮತ್ತು ಬೋರನ್ ಸಾಮಾನ್ಯವಾಗಿ ಕೊರತೆ ಲಕ್ಷಣ ಕಾಣುವಂಥದ್ದು ಬೆಳೆಯುವಂತಹ ತಿರಿಯಲ್ಲಿ. ಹಾಗಾಗಿ ಅವುಗಳ ಬೆಳವಣಿಗೆ ಕುಂಠಿತ ಆಗ್ತದೆ, ಹಾಗಾಗಿ ಎಲೆಯ ಗಾತ್ರ ಕೂಡ ಕಡಿಮೆ ಆಗುವಂಥದ್ದು. ಈ ರೀತಿಯಾಗಿ ನಿಮಗೆ ಲಕ್ಷಣಗಳಿದ್ರೆ, ತಿರಿ ಭಾಗದ ಲಕ್ಷಣಗಳಿದ್ರೆ ಬೋರನ್ನ ಕೊರತೆ ಉಂಟಂತ ಲೆಕ್ಕ. ಈ ಜಾಗದಲ್ಲಿ ನೀರು ನಿಂತುಕೊಂಡು ನಂತರದ ದಿನಗಳಲ್ಲಿ ನಿಮಗೆ ಸುಳಿಕೋಳು ರೋಗದ ಬಾಧೆ ಕೂಡ ಹೆಚ್ಚಾಗುವಂಥದ್ದು. ಹಾಗಾಗಿ ಬೋರಾನ್ ಮತ್ತು ಸುಳಿಕೋಳು ರೋಗಕ್ಕೆ ಸ್ವಲ್ಪ ನೇರ ಸಂಬಂಧ ಇದೆ. ಹಾಗಾಗಿ ಸಣ್ಣ ಸಸ್ಯಗಳಲ್ಲಿ ಬೋರಾನ್ ನಿರ್ವಹಣೆ ಸರಿಯಾಗಿ ಮಾಡಿಕೊಂಡ್ರೆ ಸುಳಿಕೋಳು ರೋಗ ಬರುವಂಥ ಸಾಧ್ಯತೆಗಳು ಕಡಿಮೆ. ಬರುವುದಿಲ್ಲ ಅಂತಲ್ಲ, ಬರುವ ಸಾಧ್ಯತೆಗಳು ಕಡಿಮೆ. ನೆಕ್ಸ್ಟ್, ಇವೆಲ್ಲ ಬೋರಾನ್ ಕೊರತೆಯ ಲಕ್ಷಣ. ಇದು ಸಾಮಾನ್ಯ ನಿಮಗೆ ಗೊತ್ತಿದೆ. ನೆಕ್ಸ್ಟ್, ಕಾಯಿ ಹೊಡೆಯುವಂಥದ್ದು ಬೋರಾನ್ ಕೊರತೆಯ ಲಕ್ಷಣ. ನೆಕ್ಸ್ಟ್, ಆದರೆ ಅತಿಯಾದ ಅಮೃತ ವಿಷ ಬೇಕಾಗಿರುವಂಥದ್ದು ಉಪ್ಪಿನಕಾಯಿ ಪ್ರಮಾಣದಲ್ಲಿ, ನಾವು ಹಾಕ್ತಿರುವಂಥದ್ದು ಪಲ್ಯದ ಪ್ರಮಾಣದಲ್ಲಿ. ಹಾಗಾಗಿ ಉಪ್ಪಿನಕಾಯಿ ಜಾಸ್ತಿ ಕೊಟ್ಟು ತಿಂದರೆ ಹೇಗೆ ನಮಗೆ ಹೊಟ್ಟೆಯಲ್ಲಿ ಸಮಸ್ಯೆಗಳಾಗ್ತವೋ ಅದೇ ರೀತಿಯಾಗಿ ಬೋರನ್ನ ಹೆಚ್ಚಿಗೆ ಬಳಕೆ ಮಾಡಿದಾಗ ಕೂಡ ಬೆಳೆಗೆ ಸಮಸ್ಯೆಗಳಾಗ್ತವೆ. ಈ ರೀತಿಯ ಹಳದಿ ಆಗುವಂಥದ್ದು, ಮರದ ಕೆಳಭಾಗದ ಸೋಗೆಗಳು ಹಳದಿಯಾಗುವುದು ಇದರ ಟಾಕ್ಸಿಸಿಟಿಯ ಪ್ರಮುಖವಾದಂತಹ ಲಕ್ಷಣ. ಕಾಯಿ ಕಟ್ಟುವಂಥದ್ದು ಕೂಡ ಕಡಿಮೆ ಆಗ್ತದೆ. ಯಾಕಂತ ಹೇಳಿದ್ರೆ ಬೋರನ್ ಅಂಶ ಹೆಚ್ಚಾದ ಹಾಗೆ ಕ್ಯಾಲ್ಸಿಯಂ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಕ್ಯಾಲ್ಸಿಯಂ ಸರಿಯಾಗಿ ಕೆಲಸ ಮಾಡದಿದ್ರೆ ಕಾಯಿ ಕಟ್ಟುವಂತಹ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಹಾಗಾಗಿ ಬೋರಾನ್ ಮಣ್ಣಿನಲ್ಲಿ ಹೆಚ್ಚಾದರೆ ಕಾಯಿ ಕಟ್ಟುವಂತಹ ಪ್ರಮಾಣ ಕಡಿಮೆ ಆಗ್ತದೆ. ಎಲೆಗಳಲ್ಲಿ ಕೂಡ ಹಳದಿಯಾಗಿ ಮೈಟಿ ಥರ ಅಥವಾ ಪೊಟ್ಯಾಷಿಯಂ ಕೊರತೆಯ ಲಕ್ಷಣವನ್ನು ತೋಟಗಳಲ್ಲಿ ನಮಗೆ ಕಾಣಬಹುದು. ಇದು ಕೂಡ ನಮಗೆ ಇಳುವರಿಯಲ್ಲಿ ನಮಗೆ ಸುಮಾರು ತುಂಬ ತೊಂದರೆಯನ್ನು ಉಂಟು ಮಾಡ್ತದೆ. ನೆಕ್ಸ್ಟ್, ನೆಕ್ಸ್ಟ್. ಹಾಗಾಗಿ ಬೋರಾನ್ ನಿರ್ವಹಣೆ ಹೇಗೆ ಕೇಳಿದರೆ, ಸಾಮಾನ್ಯವಾಗಿ ಸಣ್ಣ ತೋಟಗಳಲ್ಲಿ ಬೋರನ್ನ ಬುಡಕ್ಕೆ ಹಾಕುವಂಥ ಸರಿಯಾದ ಕ್ರಮ ಅಲ್ಲ. ಯಾಕಂತ ಹೇಳಿದ್ರೆ ಬೇಕಾಗಿರುವ ಪ್ರಮಾಣ ಸುಮಾರು 100 ಮಿಲಿಗ್ರಾಮ್ ಮಾತ್ರ. ಬುಡಕ್ಕೆ ಹಾಕುವಾಗ ಸಂದರ್ಭದಲ್ಲಿ ಅದು ಹೆಚ್ಚೇ ಆಗ್ತದೆ. ಆ ಮುಖೇನವಾಗಿ ನಮಗೆ ಟಾಕ್ಸಿಸಿಟಿ ಆಗುವ ಸಾಧ್ಯತೆಗಳಿರ್ತವೆ. ಅದರ ಬದಲಾಗಿ ಸಿಂಪಡಣೆಯನ್ನು ಮಾಡಬಹುದು. 20% ಬೋರಾನ್ ಅನ್ನುವಂಥದ್ದು ಮಾರುಕಟ್ಟೆ ಲಭ್ಯತೆ ಇದೆ. ಅದನ್ನು ಸುಮಾರು 150 ಗ್ರಾಮು 200 ಲೀಟರ್ ನೀರಿಗೆ ಸೇರಿಸಿ ಎಲೆಗಳಿಗೆ ಸಿಂಪಡಣೆಯನ್ನು ಮಾಡಬಹುದು. ಒಂದು ವೇಳೆ ದೊಡ್ಡ ಮರಗಳಿದ್ದರೆ 15ರಿಂದ 20 ಗ್ರಾಮ್ನಷ್ಟು ಬೋರಾಕ್ಸ್ನ ನಾವು ಬಳಕೆಯನ್ನು ಮಾಡಬಹುದು. Next slide. Next. ಇದು ಮೆಗ್ನೀಷಿಯಂ ಕೊರತೆಯ ಲಕ್ಷಣ. ಕೆಲವೊಂದು ಅಪರೂಪದಲ್ಲಿ ನಾವು ಇದನ್ನು ಕೊರತೆಯ ಲಕ್ಷಣವನ್ನು ಕಾಣಬಹುದು. ಇದನ್ನು ನಾವು ಮಣ್ಣಿಗೆ ಮೆಗ್ನೀಷಿಯಂ ಸಲ್ಫೇಟ್ನ ಹಾಕಿದಾಗ ಪುನಃ ಅದು ಸರಿಯಾಗ್ತದೆ. ನೆಕ್ಸ್ಟ್, ಹಳದಿಯಾಗುವಂಥದ್ದು ಮುಖ್ಯವಾಗಿ ಕೆಳಗಿನ ಎಲೆಗಳು. ಇದು ಟಿಪಿಕಲ್ ಮೆಗ್ನೀಷಿಯಂ ಕೊರತೆಯ ಲಕ್ಷಣ. ನೆಕ್ಸ್ಟ್. ಇನ್ ಜನರಲ್ ಆಗಿ ಸೂಕ್ಷ್ಮ ಪೋಷಕಾಂಶಗಳು ಮತ್ತು ಮೆಗ್ನೀಷಿಯಂನ ನಿರ್ವಹಣೆ ಕರಾವಳಿ ಮನೆಯಲ್ಲಿ ಹೇಗೆ ಕೇಳಿದರೆ, ಸಾಮಾನ್ಯವಾಗಿ ಸಾಮಾನ್ಯ ಯಾವುದೇ ಒಂದು ಲಕ್ಷಣ ಇಲ್ಲದ, ಕೊರತೆ ಲಕ್ಷಣ ಇರದಂತಹ ಮರಗಳಿಗೆ 5 ಗ್ರಾಮ್ನಷ್ಟು ಬೋರಾಕ್ಸನ್ನು ಬಳಕೆ ಮಾಡಬಹುದು, 5 ಗ್ರಾಮ್ನಷ್ಟು ಜಿಂಕ್ ಸಲ್ಫೇಟ್ನ ಬಳಕೆ ಮಾಡಬಹುದು. ಒಂದು ವೇಳೆ ಕೊರತೆಯ ಲಕ್ಷಣವನ್ನು ತೋರಿಸುವಂತಹ ಮರಗಳಿದ್ದರೆ ಮೆಗ್ನೀಷಿಯಂ ಸಲ್ಫೇಟ್ 200 ಗ್ರಾಮು 100 ಗ್ರಾಮ್ನ 2 ಕಂತಿನಲ್ಲಿ, ಬೋರಾಕ್ಸ್ 20 ಗ್ರಾಮು, ಜಿಂಕ್ ಸಲ್ಫೇಟ್ 10 gram. ಇದು ಕೊರತೆಯನ್ನು ತೋರಿಸುವ ಮರಗಳಿಗೆ ಮಾತ್ರ. ಕೊರತೆ ತೋರಿಸದ ಇನ್ನಿತರ ಮರಗಳಿಗೆ ಬೋರಾಕ್ಸ್ 5 ಗ್ರಾಮ್ ಮಾತ್ರ, ಜಿಂಕ್ ಸಲ್ಫೇಟ್ 5 ಗ್ರಾಮ್ ಮಾತ್ರ. ಈಗ ಇನ್ನೂ ಸರಳವಾಗಿ ಸಣ್ಣ ಕೃಷಿಕರಿದ್ರೆ ಅವರಿಗೆ ಬೆಸ್ಟ್ ಮೆಥಡ್ ಯಾವುದು ಕೇಳಿದರೆ, ಯಾಕಂತ ಹೇಳಿದ್ರೆ 5 ಗ್ರಾಮ್ ಅಂತ ಹೇಳುವಾಗ ಅನೇಕರಿಗೆ ಗೊಂದಲ ಆಗುವಂತ ಇದೆ. ಹಾಕುವಂಥ ಪ್ರಮಾಣವನ್ನು ನಿರ್ಧಾರ ಮಾಡೋದು ಹೇಗೆ, ಸ್ವಲ್ಪ ಜಾಸ್ತಿ ಆದರೂ ಕೂಡ ನಮಗೆ ತೊಂದರೆಗಳು ಜಾಸ್ತಿ. ಹಾಗಾಗಿ ಅರ್ಧ ಲೀಟರ್ ವಾಟರ್ ಬಾಟಲ್ನ ಮುಚ್ಚಳದಲ್ಲಿ ಒಂದು ಮುಚ್ಚಳ ಲೆವೆಲಿಗೆ ಕುತ್ತಾಗಿ ಅಲ್ಲ, ಅರ್ಧ ಲೀಟರ್ ವಾಟರ್ ಬಾಟಲ್ ಮುಚ್ಚಳ ಒಂದು ಮುಚ್ಚಳನ್ನು ನಾವು ಬಳಕೆ ಮಾಡ್ಬೋದು. ಅಥವಾ ಇನ್ನೂ ಸರಳವಾಗಿ ಹೇಳಬೇಕಂತ ಹೇಳಿದ್ರೆ 1 kg borax, 1 kg zinc sulphate, 200 litre ನೀರು, ಇದನ್ನು ಕರಗಿಸಿ ಪ್ರತಿ ಗಿಡಗಳಿಗೆ 1 ಲೀಟರ್ನ ಪ್ರಮಾಣದಲ್ಲಿ ಹಾಕಿದರೆ ಇದೇ ನಿಮಗೆ ಬೋರಾಕ್ಸು 5 ಗ್ರಾಮ್ ಆಗ್ತದೆ, ಜಿಂಕ್ ಸಲ್ಫೇಟ್ 5 ಗ್ರಾಮ್ನ ಒಂದು ಮರಕ್ಕೆ ನೀಡಿದಾಗ ಆಗ್ತದೆ. ಇದು ಸರಳವಾಗಿ ನಾವು ಕೊಡ್ಬೋದಂತಹ ವಿಧಾನ. ನೆಕ್ಸ್ಟ್. ನೆಕ್ಸ್ಟ್. ಇದು ಕಬ್ಬಿಣದ ಕೊರತೆ ನಮ್ಮಲ್ಲಿ ಬರುವುದಿಲ್ಲ. ನೆಕ್ಸ್ಟ್. ತಾಳ್ಮೆಯಿಂದ ಕೇಳಿದಂತಹ ಎಲ್ಲ ಅನುಭವಿ ಕೃಷಿಕರಿಗೆ ನನ್ನ ಅನಂತನಂತ ಧನ್ಯವಾದಗಳು. ಹಾಗೆ ಎಲ್ಲ ವಿಷಯಗಳನ್ನು ನನಗೆ ಮನದಟ್ಟು ಮಾಡಿಕೊಟ್ಟ ನನ್ನ ಗುರುಗಳಿಗೆ ಕೂಡ ನಾನು ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.